ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿ ಡೇರಿಂಗ್ ಡಿಸಿಷನ್ ಅನ್ನ ತಗೋತಿದ್ದಾಳೆ. ಹಾಗಿದ್ರೆ ದೃಷ್ಟಿ ತನ್ನ ರಿಯಲ್ ಫೀಸ್ ಅನ್ನ ದತ್ತನ ಮುಂದೆ ತೆರೆದಿಡೋಕೆ ಸಿದ್ಧವಾಗ್ತಿದ್ದಾಳೆ. ಹಾಗಿದ್ರೆ ದತ್ತನ ಮುಂದೆ ಸತ್ಯದ ಸ್ಫೋಟ ಆಗ್ತದೆ, ಬಿಡಿ ಸತ್ಯದ ಅನಾವರಣ ಆಗ್ತದ್ಯಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ದೃಷ್ಟಿ ಅಕ್ಕ ರೂಪ ಹಾಗೆ ದತ್ತನ ಹಳೆಯ ಪ್ರೀತಿ ಸೀಮಾ ಇಬ್ರು ಕೂಡ ಒಬ್ರೆ, ಆದ್ರೆ ಯಾರಿಗೂ ಗೊತ್ತಿಲ್ಲ ಇಬ್ರು ಒಬ್ರೆ ಅಂತಕ್ಕಂಥದ್ದು. ಈ ಕಡೆ ಕಿಶೋರ್ಗೂ ಕೂಡ ಗೊತ್ತಿಲ್ಲ. ಕಿಶೋರ್ ಅದನ್ನ ದೃಷ್ಟಿ ಅಕ್ಕ ರೂಪ ಅಂತ ಅನ್ಕೊಂಡು ದೃಷ್ಟಿಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಹೇಳಿ ರೂಪಾಳನ್ನ ಹುಡುಕಿ ಅವರ ಮನೆಗೆ ಕರ್ಕೊಂಡು ಬರ್ತಾರೆ. ಇಷ್ಟು ವರ್ಷಗಳ ಕಾಲ ತನ್ನ ಅಕ್ಕನಿಗೋಸ್ಕರ ಹುಡುಕ್ತಿದ್ದಂತಹ ದೃಷ್ಟಿ ಇವತ್ತು ಯಾವಾಗ ಅಕ್ಕ ಸಿಕ್ಕಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೋ ಖುಷಿ ಆಗುತ್ತೆ. ಇಲ್ಲಿ ದತ್ತನ ಮನೆಯನ್ನ ಬಿಟ್ಟು ತನ್ನ ತವರ ಮನೆಗೆ ಬಂದಿದ್ದಾಳೆ. ಅಮ್ಮ ಅಪ್ಪ ಕೂಡ ಎಷ್ಟೋ ದಿನಗಳ ನಂತರ ತನ್ನ ಮಗಳನ್ನ ನೋಡಿದೆ ತುಂಬಾನೇ ಖುಷಿ ಆಗ್ತಿದ್ದಾರೆ. ಅಮ್ಮನ ಖುಷಿಗಂತೂ ಪಾರನೇ ಇಲ್ಲ. ಈ ಕಡೆ ರೂಪಾಳನ್ನ ನೋಡಿದೆ ಅಪ್ಕೋತಾರೆ, ಕಣ್ಣೀರ್ ಹಾಕ್ತಾರೆ. ಇಷ್ಟು ದಿನ ಎಲ್ಲಿದ್ದೆ ಮಗಳೇ, ಏನ್ ನಿನ್ ಪರಿಸ್ಥಿತಿ, ನೀನ್ ಯಾಕೆ ಹೀಗಿದ್ಯಾ, ನಿನ್ ಜೊತೆ ಯಾರಿದ್ದಾರೆ ಅಂತೆಲ್ಲ ಕೇಳಿದಾಗ ಯಾರೂ ಇಲ್ಲ ಅನ್ನೋ ಸನ್ನೆ ಮಾಡ್ತಾರೆ. ಈ ಕಡೆ ರಾಜು ಹತ್ರ ಹೋಗಿ ನಿಮ್ಮ ಅಕ್ಕ ಕೊಡು ಅಂತ ಹೇಳಿ ಹೋಗಿ ಮಾತಾಡ್ಸು ಅಂತ ಹೇಳಿದಾಗ ರಾಜು ಬರ್ತಾರೆ. ರಾಜು ನೋಡಿ ಆ ಸೀಮಾಳನ್ನ ಹೆದರ್ಕೋತಿದ್ದಾರೆ ರೂಪಾಳನ್ನ ನೋಡಿ. ರೂಪಾಗೂ ಕೂಡ ಏನೊಂದು ಸರಿಯಾಗಿ ತಿಳಿತಾ ಇಲ್ಲ. ಆದ್ರೆ ದೃಷ್ಟಿ ಮಾತ್ರ, ಅಕ್ಕ ನೀನು ಹೋದಾಗ ಪುಟ್ಟ ಮಗು ತೊಟ್ಲಲ್ಲಿ ಮಲಗಿತ್ತಲ್ವಾ, ಅದೇ ಅಕ್ಕ ನಮ್ಮ ತಮ್ಮ ರಾಜು ಅಂತ ಹೇಳಿ ಹೇಳಿದಾಗ ಅಲ್ಲೂ ಕೂಡ ಸಿ ರೂಪ ರಿಯಾಕ್ಟ್ ಮಾಡ್ತಿಲ್ಲ. ಈ ಕಡೆ ರಾಜು ಅಂತೂ ಯಾಕೆ ಇವರು ಏನೇ ಹೇಳಿದ್ರು ಯಾಕೆ ರಿಯಾಕ್ಟ್ ಮಾಡ್ತಿಲ್ಲ ಅಕ್ಕ ಅಂತ ಕಿಶೋರ್ ಅವ್ರನ್ನ ಕೇಳಿದಾಗ ಅವ್ರಿಗೆ ಆಘಾತ ಆಗಿದೆ. ಅವರ ಬದುಕಲ್ಲಿ ಏನೋ ಒಂದು ಘಟನೆ ನಡೆದಿದೆ ಅಂತ ಅನ್ಸುತ್ತೆ. ಅದಕ್ಕೆ ಅವ್ರಿಗೆ ನಾವು ಏನು ಹೇಳಿದ್ರು ಅರ್ಥ ಆಗ್ತಿಲ್ಲ, ಜೊತೆಗೆ ಅವ್ರಿಗೂ ಏನು ತಿಳಿತಾ ಇಲ್ಲ. ಸ ಕಾಲ ನಂತರ ಸರಿ ಹೋಗುತ್ತೆ, ನಿಮ್ಮೆಲ್ಲರ ಪ್ರೀತಿ ಸಿಗುತ್ತಲ್ವಾ, ಖಂಡಿತ ಪ್ರೀತಿಯಿಂದಾಗಿ ಆಕೆ ಖಂಡಿತ ಸರಿ ಹೋಗ್ತಾಳೆ ಅನ್ನೋ ವಿಶ್ವಾಸವನ್ನ ಕೊಡ್ತಾರೆ. ಈ ಕಡೆ ನಿಜವಾಗ್ಲೂ ಕೂಡ ನಿಮಗೆ ತುಂಬಾನೇ ಧನ್ಯವಾದ ಕಿಶೋರಣ್ಣ ಹೇ ಅಂತ ಹೇಳಿ ಚೆನ್ನಮ್ಮ ಅವರು ಇಲ್ಲಿ ಕಿಶೋರ್ಗೆ ಧನ್ಯವಾದ ತಿಳಿಸ್ತಿದ್ದಾರೆ. ಜೊತೆಗೆ ಅಯ್ಯೋ ಅದರಲ್ಲಿ ಏನದ, ದೇವರು ನಿಮ್ಮನ್ನೆಲ್ಲ ಒಂದ್ ಮಾಡಬೇಕು ಅಂತ ಇತ್ತು, ಹಾಗಾಗಿ ನೀವು ಎಲ್ಲರೂ ಕೂಡ ಒಂದಾಗಿದ್ರ ಅಷ್ಟೇ, ನಂದೇನು ಪ್ರಯತ್ನ ಇಲ್ಲ. ಪಾಪ ದೃಷ್ಟಿ ಅವರ ಅಕ್ಕನಿಗೋಸ್ಕರ ಹುಡುಕ್ತಿದ್ಲು, ಅವರ ಫೋಟೋನ ನನಗೆ ಕೊಟ್ಟಿದ್ರಿಂದ ಹೇಳಿದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಾರೆ. ನಂತರ ಈ ಕಡೆ ಅಪ್ಪ ಕೂಡ ಸೀಮಾ ಅಂದರೆ ರೂಪಾಳನ್ನ ನೋಡಿ, ಮಗಳೇ ಹೇಗಿದ್ಯಾ, ನನಗೆ ಗೊತ್ತಿದೆ ನಿನಗೆ ನಾನು ನಿಮ್ಮ ಅಮ್ಮನ ಮದುವೆ ಆಗಿ ಬಂದಿದ್ರಿಂದಾನೇ ನಿನ್ನ ಮನೆ ಬಿಟ್ಟು ಹೋಗಿರ್ಬೋದು, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಡಮ್ಮ ಅಂತ ಕೂಡ ಕೇಳ್ಕೋತಾರೆ. ನಂತರ ದೃಷ್ಟಿ ನಿಮಗೆ ಹೇಗೆ ಅಕ್ಕ ಇಲ್ಲಿ ಇದ್ದಾಳೆ ಅನ್ನೋ ವಿಷಯ ಗೊತ್ತಾಯಿತು ಅಂತ ಕಿಶೋರ್ ಅವ್ರನ್ನ ಕೇಳಿದಾಗ, ಅದು ನಿಮ್ಮ ಮದುವೆ ವಿಷಯ ಅನೌನ್ಸ್ಮೆಂಟ್ ಅಂತಲ್ವಾ, ಅವತ್ತು ರೂಪಾ ಅಲ್ಲಿಗೆ ಬಂದಿದ್ಲು, ನಾನು ಅವಳನ್ನು ಕರ್ಕೊಂಡು ನಿನಗೆ ಬಂದು ತೋರಿಸ್ಬೇಕು, ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡೆ ಬಂದ, ಆದರೆ ಅವತ್ತು ಆಕೆ ಮಿಸ್ ಆಗಿಬಿಟ್ಲು. ತದನಂತರ ನನಗೆ ಗೊತ್ತಿರ್ತಕ್ಕಂಥ ಹುಡುಗರಿಗೆಲ್ಲ ಆ ಫೋಟೋನ ಕಳಿಸಿ ಹುಡುಗಿನ ನೋಡಿ ಎಲ್ಲಾದ್ರೂ ಹುಡುಕಿ ಅಂತ ಹೇಳಿದೆ. ಯಾಕಂದರೆ ಅವಳನ್ನ ನೋಡಿದಾಗಲೇ ನಂಗೆ ಅರ್ಥ ಆಗಿತ್ತು, ಇವಳಿಗೆ ಯಾರೂ ಇಲ್ಲ, ಖಂಡಿತವಾಗ್ಲೂ ಈಕೆ ಪರಿಸ್ಥಿತಿ ಹದಗೆಟ್ಟಿದೆ, ಬೀದಿಗೆ ಬಿದ್ದಿದ್ದಾಳೆ ಹುಡುಗಿ, ತುಂಬ ಕಷ್ಟದಲ್ಲಿದ್ದಾಳೆ ಅಂತ ಅರ್ಥ ಆಗಿತ್ತು. ಹಾಗೆ ಪೇಪರಲ್ಲಿ ಕೂಡ ಹಾಕ್ಸಿದ್ವಿ. ಹೀಗೆ ಪೇಪರಲ್ಲಿ ಯಾರೋ ನೋಡಿದವರು ಹೋಟೆಲಲ್ಲಿ ಇದ್ಲಂತ, ಹಾಗಾಗಿ ಅವರು ಇನ್ಫಾರ್ಮ್ ಮಾಡಿದರು, ಹಾಗಾಗಿ ನನಗೆ ವಿಷಯ ಗೊತ್ತಾಯಿತು ಅಂತ ಕಿಶೋರ್ ಅವರು ತಿಳಿಸ್ತಾರೆ. ದೃಷ್ಟಿ ಕೂಡ ಕಿಶೋರ್ ಅವ್ರಿಗೆ ಧನ್ಯವಾದವನ್ನು ತಿಳಿಸ್ತಾರೆ. ನಂತರ ಆ ಕಡೆ ದತ್ತ ಹೆಂಡ್ತಿ ಹೆಂಡ್ತಿ ಅಂತ ಅಂದ್ಕೊಂಡು ಬಂದು ಬೆಡ್ಶೀಟನ್ನು ತೆಗಿತಾರೆ. ನೋಡಿದ್ರೆ ಅಲ್ಲಿ ಸೈಲೆಂಟ್ ಸೈಲೆಂಟ್ ನಾನು ನೋಡಿದೆ, ನೀನೇನಿಲ್ಲಿ, ನೀನು ಯಾಕೆ ಇಲ್ಲಿ ಮಲಗಿದ್ಯಾ ಅಂತ ದತ್ತಾಬಾಯಿ ಸೈಲೆಂಟನ್ನು ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ದತ್ತಾಬಾಯಿ ಸುಮ್ಮನೆ ನಿದ್ದೆ ಮಾಡ್ತಿದ್ದೀನಿ, ಯಾಕೆ ನಿದ್ದೆ ಹಾಳು ಮಾಡ್ತಾ ಇದ್ದೀರಾ, ಸುಮ್ಮನಿರಿ ದತ್ತಾಬಾಯಿ ನಿದ್ರೆ ಮಾಡಬೇಕು ಅಂತ ಹೇಳಿದಾಗ, ನೀನು ಯಾಕೆ ಇಲ್ಲಿದ್ಯಾ, ದೃಷ್ಟಿ ಎಲ್ಲಿ ಅಂತ ಕೇಳ್ತಿದ್ದಾರೆ. ಅಯ್ಯೋ ನನ್ನ ತಂಗವನ, ನನ್ನ ತಂಗವ್ವ ಬಂದಿದ್ದೆ ದೃಷ್ಟಿ ಅಣ್ಣ, ನೀನು ನನ್ನ ಗಂಡನ ರೂಮಲ್ಲಿ ಮಲ್ಕೊಂಡಿರೋ, ನಾನು ನನ್ನ ತವರ ಮನೆಗೆ ಹೋಗಿ ಬರಬೇಕು, ಅರ್ಜೆಂಟಾಗಿ ಕಾಲ್ ಬಂದಿದೆ, ನಾನು ಹೋಗಿ ಬರ್ತೀನಿ ಅಂತ ಹೇಳಿದರು. ಅಂತ ಹೇಳಿದಾಗ ಅದಕ್ಕೆ ನಿನ್ನ ಯಾಕೆ ಇಲ್ಲಿ ಮಲಗಬೇಕಿತ್ತು, ಹೋಗ್ಬೋದಿತ್ತಲ್ವಾ ಹಾಗೆ ಹೇಳಿ ಅಂತ ದತ್ತಾಬಾಯಿ ಕೇಳ್ತಾರೆ. ನನ್ನ ದೃಷ್ಟಿ ನನ್ನ ತಂಗವ್ವ ಎಷ್ಟು ಬುದ್ಧಿವಂತೆ ಗೊತ್ತಾ, ಏನಾದರೂ ಯಾರು ಫೇಕ್ ಕಾಲ್ ಮಾಡಿ ಹಾದಿ ತಪ್ಪಿಸಿ ನಿಮ್ಗೇನಾದ್ರು ತೊಂದರೆ ಮಾಡಿಬಿಟ್ರೆ ಅದೇ ಕಾರಣಕ್ಕೆ ನನ್ನ ಹತ್ರ ಬಂದು ನೀವು ಮಲಗಿರಿ, ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ಟು ನನ್ನನ್ನು ಯಾರೋ ಟ್ರ್ಯಾಪ್ ಮಾಡ್ತಿದ್ರೆ ಅದಕ್ಕೋಸ್ಕರ ಅಂತ ಹೇಳಿ ಹೋದ್ಲು. ನನ್ನ ತಂಗಿ ತುಂಬ ಬುದ್ಧಿವಂತೆ ಅಂದಾಗ ಹೌದೌದು ಇರೋದಿನ್ನಷ್ಟೇ ಇದ್ರೂ ಕೂಡ ತುಂಬ ಬುದ್ಧಿವಂತನೇ ಅವಳು ಅಂತ ಹೇಳಿ ದತ್ತಾಬಾಯಿ ಕೂಡ ಹೋಗಿ ಮಲ್ಕೊಳ್ಳೋಕೆ ಹೋಗ್ತಾರೆ. ಯಾಕೆ ಹೇಳ್ದೆ ಹೋದ್ಲು, ಇಷ್ಟೊತ್ತಲ್ಲಿ ಏನಿದೆ ವಿಷಯ, ಯಾಕೆ ಹೋದ್ಲು ಅಂತ ಹೇಳಿ ಅವ್ರಿಗೆ ತುಂಬ ಕನ್ಫ್ಯೂಷನ್ ಆಗ್ತದೆ. ಹಾಗೆ ನಿದ್ರೆಗೆ ಚಾರ್ಬಿಡ್ತಾರೆ. ತದನಂತರ ಈ ಕಡೆ ಮಗಳನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ರೂಪಾನ ನಿಜವಾಗ್ಲೂ ಮಗಳೇ ನೀನು ಸಿಗ್ತೀಯ ಅಂತಾನೆ ಅಂದ್ಕೊಂಡಿರ್ಲಿಲ್ಲ, ನೀನು ನೋಡಿ ನಂಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ದೃಷ್ಟಿ ಕೂಡ ಅಲ್ಲಿಗೆ ಬರ್ತಾಳೆ. ದೃಷ್ಟಿ ಕೂಡ ಬಂದಿದೆ, ನೋಡಮ್ಮ ಇವತ್ತು ನಿಮ್ಮ ಅಕ್ಕ ಸಿಕ್ಕಿದ್ದಾಳೆ ಅಂದರೆ ಅದಕ್ಕೆ ನೀನೇ ಕಾರಣ, ನೀನೇ ಅಲ್ವಾ ಆ ಫೋಟೋನ ಕಿಶೋರಣ್ಣನ ಹತ್ರ ಕೊಟ್ಟು ಹೇಳಿದ್ದು, ಆ ವಿಷಯನ ಚರ್ಚೆ ಮಾಡಿದ್ದು, ನಾವು ಯಾರಿಗೂ ವಿಷಯನೇ ಗೊತ್ತಾಗಬಾರ್ದು ಅಂತಿದ್ವಿ, ಆದರೆ ನೀನು ಧೈರ್ಯ ಮಾಡಿ ಇಲ್ಲೂ ಕೂಡ ನಿನ್ನ ಅಕ್ಕನ ಹುಡ್ಕೋದನ್ನು ಬಿಡಲಿಲ್ಲ, ಕಿಶೋರ್ ಅಣ್ಣನ ಹತ್ರ ವಿಷಯ ಹೇಳಿದೆ, ಅದರಿಂದಾನೇ ಇವತ್ತು ನಮ್ಮ ರೂಪ ನಮಗೆ ಸಿಕ್ಕಿರೋದು, ಇಲ್ಲಾಂದರೆ ಖಂಡಿತ ನಮ್ಮ ರೂಪ ನಮಗೆ ಸಿಗ್ತಾ ಇರಲಿಲ್ಲ, ಕೊನೆಗೂ ನೀನು ನಿನ್ನ ಅಕ್ಕನ ಹುಡ್ಕೋದ್ರಲ್ಲಿ ಯಶಸ್ವಿ ಆಗಿಬಿಟ್ಟೆ ಮಗಳೇ ಅಂತ ಹೇಳಿದಾಗ, ಅಮ್ಮ ಅಕ್ಕ ಈ ರೀತಿ ಇದ್ದಾಳೆ, ಯಾವಾಗಮ್ಮ ಅಕ್ಕ ಸರಿ ಹೋಗೋದು ಅಂತ ದೃಷ್ಟಿ ಕೇಳ್ತಿದ್ದಾಳೆ. ಖಂಡಿತ ಮಗಳೇ, ಖಂಡಿತ ಸರಿ ಹೋಗ್ತಾಳೆ, ಅಕ್ಕ ಸಿಕ್ಕಿದ್ಲಲ್ವಾ, ಖಂಡಿತ ನಿಮ್ಮ ಜೊತೆ ಮೊದಲಾಗೆ ಚೆನ್ನಾಗಿರ್ತಾಳೆ ಅಂತ ಕೂಡ ಸಮಾಧಾನ ಮಾಡ್ತಿದ್ದಾರೆ. ತದನಂತರ ಇತ್ತ ಕಡೆ ದೃಷ್ಟಿ, ಅಮ್ಮ ನಾನು ಹೋಗಬೇಕು, ಜೊತೆಗೆ ಇನ್ನೊಂದು ವಿಷಯ ಹೇಳಬೇಕು, ಹೇಗೂ ಅಕ್ಕ ಸಿಕ್ಕಿದ್ರಲ್ವಾ, ಈಗ ಬಣ್ಣದ ವಿಷಯನ ಸಾವ್ಕಾರ ಹತ್ರ ಹೇಳ್ಬಿಡಣ್ಮ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ದೃಷ್ಟಿ ಅಂತ ಕೇಳ್ತಿದ್ದಾರೆ ಅಮ್ಮ. ಹೌದಮ್ಮ, ನನ್ನ ಗಂಡಂಗೆ ಮೋಸ ಮಾಡ್ತಿದ್ದೀನಿ ಅಂತ ಅನ್ಸುತ್ತೆ, ನಿಜವಾಗ್ಲೂ ಕೂಡ ನಂಗೆ ತುಂಬ ಭಯ ಆಗತ್ತೆ, ಹಾಗಾಗಿ ವಿಷಯ ಹೇಳ್ಬಿಡ್ತೀನಮ್ಮ ಅಂತ ಹೇಳಿದಾಗ, ಬೇಡ ಮಗಳ, ಈಗಲೇ ನಿನ್ನ ಗಂಡಂಗೆ ಆ ಇನ್ ಇಂಪನ ವಿಷಯ ಮತ್ತು ತಿಲಕ್ ವಿಷಯ ಲವ್ ವಿಷಯನ ಹೇಳಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾರೆ, ಇನ್ನೂ ಅವ್ರಿಗೆ ಇರೋ ಸಿಟ್ಟೇ ಹೋಗಿಲ್ಲ, ನೀನು ಈ ವಿಷಯ ಹೇಳಿದ್ರೆ ಖಂಡಿತ ಅದನ್ನು ಸಹಿಸ್ಕೊಳ್ಳೋದಿಲ್ಲ, ಖಂಡಿತ ಈಗಲೇ ಬೇಡ ಮಗಳೇ, ಖಂಡಿತ ಈ ವಿಷಯನ ಇನ್ನೂ ಸ್ವಲ್ಪ ದಿನ ಹಾಗೆ ಮುಚ್ಚಿಡೋದು ಒಳ್ಳೇದಮ್ಮ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಅಮ್ಮ ನಿಜವಾಗ್ಲೂ ಎಲ್ಲ ಸರಿ ಹೋಗುತ್ತಮ್ಮ ಅಂದರೂ ಕೂಡ ಇಲ್ಲಿ ಅಮ್ಮ ಬೇಡ ಅಂತಾನೆ ಹೇಳ್ತಾರೆ. ತದನಂತರ ಇಲ್ಲಿ ದೃಷ್ಟಿ ಅಮ್ಮ ನಾವು ಹೇಗಿದ್ವಿ, ಒಂದು ಪುಟ್ಟ ಮನೇಲಿದ್ವಿ, ಇವತ್ತು ಅರಮನೇಲಿದ್ದೀವಿ, ಹೊಟ್ಟೆ ತುಂಬ ಮೂರೊತ್ತು ಊಟ ಮಾಡ್ತಿದ್ದೀವಿ, ಇದಕ್ಕೆಲ್ಲ ಕಾರಣ ನನ್ನ ದೇವ್ರಮ್ಮ, ನನ್ನ ಪತಿ ದೇವರು ಅಂತ ಹೇಳಿ ತಾಳಿನ ಸಣ್ಣ ಮಾಡ್ಕೋತಾಳೆ. ತದನಂತರ ಈ ಕಡೆ ಅಮ್ಮ ತಾಳಿನ ನೋಡಿದೆ, ಯಾವಾಗ ಮಾಡಿಸ್ಕೊಟ್ಟಿದ್ದು ದೃಷ್ಟಿ, ರೂಪ ಬಂದಿದ್ದ ಖುಷಿಯಲ್ಲಿ ಇದನ್ನು ನೋಡಲೇ ಇಲ್ಲ, ನಿನ್ನ ಅದಕ್ಕಿಂದ ಮಾಡಿಸ್ಕೊಟ್ರ ಅಥವಾ ಸಾಹುಕಾರು ಮಾಡಿಸ್ಕೊಟ್ರ ಬುದ್ಧಿಯವರು ಅಂತ ಕೇಳಿದಾಗ, ಅಯ್ಯೋ ಇದನ್ನು ಮಾಡಿಸೋಕೆ ಅವರ ಅಕ್ಕಂದಿರೇ ಕಾರಣ ಆಗಿರ್ಬೋದು, ಆದರೆ ಮಾಡಿಸಿ ತೊಗೊಂಡು ಬಂದಿದ್ದು ನನ್ನ ಗಂಡ ಪತಿ ದೇವ್ರಮ್ಮ ಅಂತ ಹೇಳಿದಾಗ ಎಷ್ಟು ಚಂದ ಪತಿ ದೇವರು ಅಂತ ಹೇಳ್ತೀಯ ಕಂದ ಅಂತ ಹೇಳಿ ಖುಷಿ ಪಡ್ತಾರೆ. ನಂತರ ಇಲ್ಲಿ ದೃಷ್ಟಿ ಆಲ್ರೆಡಿ ದತ್ತಾಬಾಯಿ ರೂಮಿಗೆ ಹೋಗಿ ಮಲ್ಕೊಂಡಿದ್ದಾಳೆ. ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಏನದು ಇನ್ನೂ ಕೂಡ ಈ ಸೈಲೆಂಟ್ ಮಲ್ಕೊಂಡೇ ಇದ್ದಾನೆ ಅಂತ ಅಂದ್ಕೊಂಡಿದ್ದೆ, ದತ್ತಾಬಾಯಿ ಬಂದಿದ್ದೆ ಹಾಗೆ ಎಚ್ಚರ ಮಾಡ್ತಿದ್ದಾರೆ. ನೋಡಿದ್ರೆ ದೃಷ್ಟಿ ಏನದು ಯಾವಾಗ ಬಂದೆ ನೀನು ಅಂತ ಕೇಳ್ತಿದ್ದಾರೆ. ನಾನು ಆಗಲೇ ಬಂದೆ, ಹಾಗೆ ನಿದ್ರೆ ಜಾರ್ಬಿಟ್ಟೆ, ತುಂಬ ಹೊತ್ತು ಮಲ್ಕೊಂಬಿಟ್ಟೆ ಅಂತ ಹೇಳ್ತಾರೆ. ನಿಮಗೆ ಗೊತ್ತಾ ಏನಾಯಿತು ಅಂತ ಅಂತ ಹೇಳಿ ತುಂಬ ಸರ್ಪ್ರೈಸ್ ಆಗಿ ಆಕೆ ತನ್ನ ಅಕ್ಕನ ಬಗ್ಗೆ ದತ್ತಾಬಾಯಿಗೆ ಹೇಳೋದಕ್ಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಇಲ್ಲಿ ದತ್ತಾಬಾಯಿ ಫುಲ್ ಇನ್ನೂ ನಿದ್ರೆ ಮಂಪರಲ್ಲಿದ್ದಾರೆ. ಜೊತೆಗೆ ದೃಷ್ಟಿ ಅಲ್ಲಿ ಅಕ್ಕನ ಫೋಟೋನ ಕೂಡ ತಗೊಂಡು ಬಂದಿದ್ಲು, ಫೋನಲ್ಲಿ ಫೋಟೋ ತೊಗೊಂಡು ಬಂದಿದ್ಲು. ಹಾಗಾಗಿ ಈ ಕಡೆ ನಿಮಗೆ ಒಂದು ಸರ್ಪ್ರೈಸ್ ವಿಷಯ ಇದೆ, ಒಂದು ಖುಷಿ ವಿಷಯ ಇದೆ ಗೊತ್ತಾ ಅಂತ ದೃಷ್ಟಿ ಹೇಳಿ ತನ್ನ ಅಕ್ಕ ಸಿಕ್ಕಿದ್ಲು ಅನ್ನೋದ್ರ ಬಗ್ಗೆ ಹೇಳೋಕೆ ಮುಂದಾಗ್ತಿದ್ದಾಳೆ. ಫೋಟೋ ಕೂಡ ತೋರಿಸ್ತಿದ್ದಾಳೆ. ಹಾಗಿದ್ರೆ ದೃಷ್ಟಿ ತೋರಿಸ್ತಿರೋ ಫೋಟೋನ ನೋಡ್ಬಿಡ್ತಾರೆ ದತ್ತಾಬಾಯಿ. ನೋಡದೆ ಸೀಮಾ ರೂಪ ಇಬ್ರು ಒಂದೇ ಅನ್ನೋ ಸತ್ಯ ಗೊತ್ತಾಗಿಬಿಡುತ್ತ. ಹಾಗಿದ್ರೆ ದತ್ತಾಬಾಯಿನ ಮುಂದೆ ಒಂದು ದೊಡ್ಡ ಸತ್ಯದ ಅನಾವರಣ ಆಗ್ತಿದ್ಯಾ. ಇದ್ರ ಜೊತೆಗೆ ಇಲ್ಲಿ ದೃಷ್ಟಿಯ ಬಿಳಿ ಬಣ್ಣದ ಸತ್ಯ ಕೂಡ ಹೊರ ಬರತ್ತಾ. ಏನಾಗುತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.